KASTURI POWER NEWSಗೆ ಸ್ವಾಗತ.
ಒಂದು ಸ್ವಲ್ಪ ಎದ್ದು ನಿಲ್ರಿ.
ರಾಮದುರ್ಗ ಪಟ್ಟಣದ ಭಾಗ್ಯನಗರದಲ್ಲಿನ ಕೊಳಚೆ ನೀರಿನ ಸಮಸ್ಯೆಯನ್ನ ಬಗೆಹರಿಸಲು ಎಸ್ ಡಿ ಪಿ ಐ ಪಕ್ಷದಿಂದ ಪುರಸಭೆ ಮುಖ್ಯಾಧಿಕಾರಿಗಳಿಗೆ ಮನವಿ. ಶೀಘ್ರದಲ್ಲೇ ಕ್ರಮದ ಭರವಸೆ ನೀಡಿದ ಮುಖ್ಯಾಧಿಕಾರಿ ಈರಣ್ಣ ಗುಡದಾರಿ. ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಪಟ್ಟಣದ ಇಪ್ಪತ್ಮೂರನೇ ವಾರ್ಡಿನ ಭಾಗ್ಯನಗರದ ನಿವಾಸಿಗಳಿಗೆ ಕೊಳಚೆ ನೀರಿನ ಸಮಸ್ಯೆ ಕಾಡುತ್ತಿದೆ. ಗಟಾರಿನ ಕೊಳಚೆ ನೀರು ಮನೆಗಳ ಮುಂದಿನ ರಸ್ತೆಯಲ್ಲೇ ಹರಿಯುತ್ತಿದೆ. ಜನರಿಗೆ ರಸ್ತೆ ಮೇಲೆ ಓಡಾಡಲು ತೊಂದರೆಯಾಗುತ್ತಿದ್ದು, ಡೆಂಗ್ಯೂ, ಮಲೇರಿಯಾ ಅಂತಹ ಅನೇಕ ಮಾರಕ ರೋಗಗಳು ಹರಡುವ ಆತಂಕದಲ್ಲಿ ಅಲ್ಲಿನ ನಿವಾಸಿಗಳಿದ್ದಾರೆ.
ಹಾಂ, ಇದು ಹಾದಿ ಬಗ್ಗೆ ಒಂದು ಸ್ವಲ್ಪ ಎರಡು ಮಾತು ಮಾತಾಡ್ರಿ ನೀವು, ಹಾದಿ ಮಾಡೋ ಬಗ್ಗೆ, ಗಟರ್ ಬಗ್ಗೆ.
ಇದನ್ನು ಗಮನಿಸಿದ ಎಸ್ ಡಿ ಪಿ ಐ ಪಕ್ಷ ರಾಮದುರ್ಗ ವಿಧಾನಸಭಾ ಕ್ಷೇತ್ರ ಸಮಿತಿಯ ಅಧ್ಯಕ್ಷರಾದ ಜಾಕೀರ್ ಕೌಜಲಗಿ ಅವರ ನೇತೃತ್ವದಲ್ಲಿ ಪಕ್ಷದ ಕಾರ್ಯಕರ್ತರು ರಾಮದುರ್ಗ ಪುರಸಭೆಯ ಮುಖ್ಯಾಧಿಕಾರಿ ಈರಣ್ಣ ಗುಡದಾರಿ ಅವರಿಗೆ ಭೇಟಿಯಾಗಿ ಇಪ್ಪತ್ಮೂರನೇ ವಾರ್ಡಿನ ಭಾಗ್ಯನಗರದ ಕೊಳಚೆ ನೀರಿನ ಸಮಸ್ಯೆಯನ್ನ ಆದಷ್ಟು ಬೇಗ ಬಗೆಹರಿಸಬೇಕೆಂದು ಮನವಿ ಸಲ್ಲಿಸಿದರು.
ಹಾಂ ಹಾಂ ಹೌದು, ಸಣ್ಣ ಹುಡುಗರು ಅದು ಬೀಳಾಕ್ತಾರ್ರಿ, ದೊಡ್ಡವರು ಬೀಳಾಕ್ತಾರು, ವಯಸ್ಸಾಗಿದವ್ರಿಗೆ ಹೋಗಾಕ ಬರಾಕ ಸವಲತ್ತಿಲ್ಲ.
ಮನವಿಗೆ ಸ್ಪಂದಿಸಿದ ಪುರಸಭೆ ಮುಖ್ಯಾಧಿಕಾರಿಯಾದ ಈರಣ್ಣ ಗುಡದಾರಿ ಅವರು ಖುದ್ದು ಭಾಗ್ಯನಗರಕ್ಕೆ ಆಗಮಿಸಿ ಪರಿಶೀಲನೆ ಮಾಡಿದ ನಂತರ ಆದಷ್ಟು ಬೇಗನೆ ಈ ಸಮಸ್ಯೆಗೆ ಪರಿಹಾರ ಒದಗಿಸಿಕೊಡುತ್ತೇನೆಂದು ಸ್ಥಳೀಯರಿಗೆ ಭರವಸೆ ನೀಡಿದರು.
ಈಗ ಇವ್ರಿಗೆ ಹೇಳ್ರಿ ನೀವು, ಈಗ ಮಾಡ್ಬೇಕಂತ ಹೇಳ್ರಿ ನೀವು.
ಈ ಸಂದರ್ಭದಲ್ಲಿ ಎಸ್ ಡಿ ಪಿ ಐ ರಾಮದುರ್ಗ ವಿಧಾನಸಭಾ ಕ್ಷೇತ್ರ ಸಮಿತಿಯ ಅಧ್ಯಕ್ಷರಾದ ಜಾಕೀರ್ ಕೌಜಲಗಿ, ಇಲಿಯಾಸ್ ಪೆಂಡಾರಿ, ಮುಜ್ಮಿಲ್ ಬೈರಕ್ದಾರ್, ವಜೋದ್ದೀನ್ ಖತೀಜ್, ಶಬ್ಬೀರ್ ಕೌಜಲಗಿ, ಅಲ್ತಾಫ್ ಮುಲ್ಲಾ, ಯೂಸುಫ್ ಕಾಲ್ವಡೆ, ಹೈದರ್ ಮುಲ್ಲಾ, ಸಾದಿಕ್ ದಿಲಾವರ್ ಮತ್ತಿತರರು ಉಪಸ್ಥಿತಿಯಲ್ಲಿದ್ದರು.
रुका क्या बात करते हैं?
ಪೂರ ವಿಡಿಯೋ ಮಾಡಿ
ಮಾಡೇನ್ರಿ ಒಂದ್ ಸ್ವಲ್ಪ.
ಮುನ್ಸಿಪಾಲ್ಟಿಗೆ ಹೋಗುದ್ರಿ ಈಗ ಇವ್ರು ಮಾಡ್ಲಿಲ್ಲಪ್ಪ ಅಂದ್ರ.
ಮಾಡ್ತಾರ, ಇದು ಹೆಂಗೈತಿ ಹಿಂಗ ಮಾಡಿ ಬಿಡ್ತಾರ ಬೇ ಅವ್ರು, ಮಾಡಂಗಿಲ್ಲ.
हाँ, रुका का रुका आओ जरा, आओ बाहर आओ, रन दो, एक दो बातें बोलो रास्ते के बारे में अंकल. ए आ समीर बा, तू जरा बोला. ये देखो, ये दीवार देखो.
मुंह दिखा इसका जरा, मुंह दिखा.
ಸರ್, ನೀರ ಹಗಲಿ ಬಂದ್ರು ಸರ್.
ಒಬ್ಬ ಮಾತಾಡ.
ಏ ठेरो जी, ए ठेरो ठेरो ना ये ओन्यावर
ಮಾತಾಡ್ರ ಸ್ವಾಮಿ.
ಸರ್, ಎಂಟು ಪಾಳೆ ಮಾಡ್ಬೇಕು.
ಒಂದು ನಿಮಿಷ ಆಯ್ತು. ಅದು ಎಂಟರ ಮಾಡು, ಹತ್ತರ ಮಾಡು, ಎತ್ತರ ಮಾಡು. ಹತ್ತು ಗಂಟೆ ಒಳಗೆ, ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆ ಒಳಗೆ ನೀರು ಬಿಡು.
ಹನ್ನೆರಡು ಗಂಟೆಗೆ ಬರ್ತೈತಿ ಸರ್ ಎಂಟು.
ಏನು ಹೇಳಕತ್ತೀನಿ
ಅದು ಬೋರ್ ಬೋರ್ನಲ್ಲಿ ಹೋಗ್ತಾರೆ.
ನಾ? ಸಮಸ್ಯೆ ಇಲ್ಲ ಅನ್ಯ ಹೇಳತ್ತೀನಿಲ್ಲ, ಬಗೆಹರಿಸೋಣ. ನಿಮ್ದ ಕೇಳ್ಕೊತ ನಾನು.
ಇಲ್ಲ ಸರ್, ಬಗೆಹರ್ಸಾಕ ಬಂದಿರಲ್ಲ ಅಂದ್ರೆ ಬಗೆಹರಿಸ್ಬೇಕಲ್ರಿ ಮತ್ತೆ.
ಬೆಳಗ್ಗೆ ಆರರಿಂದ ಹತ್ತು ಗಂಟೆ ಒಳಗೆ ಅದ್ರಾಗ ಎಷ್ಟು ಕು ತಾಸು ಕುಂಟಿರ್ತೈತಿ? ಅರ್ಧ ತಾಸು ಅರ್ಧ ತಾಸು ಕೊಡು, ಒಂದು ತಾಸು ಅಂದ್ರೆ ಒಂದು ತಾಸು ಕೊಡು.
ಎರಡು ತಾಸು.
ಎಷ್ಟು ಎಷ್ಟು ಅವ್ರಿಗೆ ಸಫಿಷಿಯೆಂಟ್ ಆಗ್ತೈತಿ ಅಷ್ಟು ಸೆಟ್ ಮಾಡಿ ಕೊಟ್ರು.
यो।
ರಾತ್ರಿ ಹತ್ತರ ನಂತರ ಒಟ್ಟ ಬಿಡಾಕ್ ಕೊಡು. ಮತ್ತು ಬೆಳಗ್ಗೆ ಆರಕ್ಕೇ ಪಾಳೆ ಅರ್ಧದಿಲ್ಲ, ಯಾರು ಹೇಳಿದ್ರು ಬಿಡಬೇಡ. ಒಬ್ಬರು ಅವ್ರು ಓಣಿನವ್ರು ಹೇಳಕತ್ತಾರ, ಈ ಓಣಿಗೆ ಬೆಳಗ್ಗೆ ಆರರಿಂದ ಹತ್ತು ಗಂಟೆ ಇದು ಮನುಷ್ಯನ ಟೈಮ್ ಇದೆ.
ಹಾಂ, ಯಾಕೆ?
ಹತ್ತು ಗಂಟೆ ನಂತರ ಎಲ್ಲರೂ ಮಲ್ಕೋಬೇಕು ಅಷ್ಟೇ.
ಯಾವ ರೋಡ ಪಾನಿ
ಅಷ್ಟರೊಳಗೆ ವ್ಯವಸ್ಥೆ ಮಾಡು, ಆಯ್ತಾ?
ಸರ್, ಇನ್ನೊಂದು ಹಂಬಲ್ ರಿಕ್ವೆಸ್ಟ್ ಇದನ್ನ ಯಾವಾಗ ಮಾಡ್ತೀವಿ ಸರ್? ಮೆಂಬರ್ ಕೇಳಿದ್ರೆ ಮೆಂಬರ್ ಏನಂತಾನೆ ಸರ್, ನೀ ಯಾರು ಬೇಕಾಗಿ ಹುಡುಕ.
ಇದಕ್ಕೊಂದು ಮೊನ್ನೆ ಎಸ್ಟಿಮೇಟ್ ಆರು ತಿಂಗಳ ಹಿಂದೆ ಎಲೆಕ್ಷನ್ ಮುಂಚೆ ಎಸ್ಟಿಮೇಟ್ ಮಾಡಿ ಕಳಿಸೀವಿ.
ಹಾಂ ಸರ್.
ಅಲ್ಪಸಂಖ್ಯಾತರ ಅನುದಾನದೊಳಗೆ ರಿಲೀಸ್ ಆಗ್ತದೆ.
ಹಾಂ ಸರ್.
ಸಾಹೇಬ್ರಿಗೆ ಹೇಳಿ ರಿಲೀಸ್ ಮಾಡ್ತಾರೆ. ರಿಲೀಸ್ ಮಾಡಿ ನಿಮ್ಮ ಎಂಟೈರ್ ಭಾಗ್ಯನಗರ ಶ್ರೀಪತಿ ನಗರ ಒಳಗೆ ಎಲ್ಲ ಅಲ್ಪಸಂಖ್ಯಾತರಿಗೆ ಅಷ್ಟು ಕ್ಲೀನ್ ಆಗ್ತದೆ.
ಮತ್ತು ಅಲ್ಪಸಂಖ್ಯಾತರ ಜಾಗದಾಗ ಸರ್, ಅಲ್ಪಸಂಖ್ಯಾತರ ಅಷ್ಟೇ ಸರ್, ಅಲ್ಪಸಂಖ್ಯಾತರ ಇಲ್ಲ ಜಾಗದಾಗ ಸರ್.
ಆಯ್ತಾ? ಫಂಡ್ ಮಾಡಿ ನಿಮ್ಗೆ ಇದ್ದಿದ್ದು ಹೇಳಕತ್ತೀರ, ನಾ ಏನು ಅವಕಾಶ ಮಾಡಿ ಹೇಳತ್ತೀನಿ ನಾನು.
ಹಾಂ ಸರ್.
ಅದನ್ನು ಮತ್ತೆ ಏನೈತಿ ನೋಡ್ಕೊಂಡು ಕೆಲಸ ಮಾಡ್ತೀನಿ. ಇದು ಎಲ್ಲಿ ಜಾಗಗಳದಾವ ಅಲ್ಪಸಂಖ್ಯಾತರು ವಾಸ ಮಾಡ್ತಾರೆ ಅಲ್ಲಿ ಅವಕಾಶ ಕೊಟ್ಟೈತೆ.
ಇಲ್ಲ ಸರ್, ನಮ್ದೇನು ಸರ್, ಎಲ್ಲರೂ ನಮ್ಗೆ ಏನು ಹೇಳ್ಯಾರ ಸರ್, ಚೀಫ್ ಆಫೀಸರ್ ಭಾಳ ಒಳ್ಳೆ ಮನುಷ್ಯ ಅದಾರ, ಭಾಳ ಕೆಲಸ ಮಾಡ್ತಾರೆ ಅಂತೇಳಿ ನಾವು ಒಂದು ಹಂಬಲ್ ರಿಕ್ವೆಸ್ಟ್ ಆ ಪ್ರಕಾರ ನಿಮ್ಗೆ ಹೇಳತ್ತೀವಿ.
ಆದ ಒಂದು ಫಂಡ್ ಐತಿ, ಅದ್ರಾಗ ಇದನ್ನು ಅಷ್ಟು ಎಸ್ಟಿಮೇಟ್ ಮಾಡಿ ಹಾಕ್ತೀನಿ.
ಮಧ್ಯದವ್ರು ಭಾಳ ಕಳ್ಸ್ಯಾರ ಸರ್ ಚೀಫ್ ಆಫೀಸರ್ ನಮ್ಗೆ. ಹಂಗಾಗಿ ನೀವು ನಮ್ಮರ ಅಂತೇಳಿ ನಾವು ನಿಮ್ಗೆ ಇಷ್ಟೆಲ್ಲ ರಿಕ್ವೆಸ್ಟ್ ಮಾಡಿ ಹೇಳತ್ತೀವಿ ಸರ್.
ಇವ್ರು ಒಂದು ನಿಮಿಷ ಆಯ್ತು ಜನ ಹೇಳ್ತಿ ಕೇಳಿ. ಫಸ್ಟ್ ಒಂದು ಅನ್ಬೇಕು, ಆಮ್ಯಾಗ ಎರಡು.
ಹಾಂ ಸರ್. ಹಾಂ ಸರ್.
ಎರಡು ಅಂದ್ರೆ ಕೆಲಸ ಆಗಿಲ್ಲ, ಒಣ್ಣೆ ಎಲ್ಲಿ ಹೋಗುತ್ತೆ?
ಹೌದಾ ಸರ್? ಈಗ ನಮ್ಗೆ ಒಂದು ಎರಡು ಹತ್ತರ ಮಟ್ಟ ಅನಿಸಿ ರಗಡ ಹೋಗಿ ಸರ್.
ಈಗ ಏನು ನನಗೆ ನನ್ನ ಜವಾಬ್ದಾರಿ, ನೀವು ಅಂತೀರಂದ್ರೆ ನನಗೆ ಗೊತ್ತಿಲ್ಲ.
ಇಲ್ಲ ಸರ್, ನಿಮ್ಗೆ ಮಧ್ಯದವ್ರು ಹೇಳತ್ತೀವಿ ನಿಮ್ಮ ಮ್ಯಾಟ್ರ್ ಸರ್ ನಿಮ್ಗೆ.
ನಾ ಹೇಳಕತ್ತೀನಿ ಹೇಳ್ತೀನಿ, ನಾ ಏನು ಆಗೈತಿ ಹೇಳಕತ್ತೀನಿ. ಈಗ ಅದನ್ನು ರಿಸರ್ವ್ ಮಾಡಿ ಆ್ಯಕ್ಷನ್ ಪ್ಲ್ಯಾನ್ ಮಾಡಿ ಕಳ್ಸೀನಿ.
ಹಾಂ ಸರ್.
ಅದು ಅಪ್ರೂವಲ್ ಆಗ್ತದೆ. ಎಲೆಕ್ಷನ್ ಇದ್ದಕ್ಕೆ ಅದಕ್ಕೆ ಡಿಲೇ ಆಗ್ತದೆ. ಅಪ್ರೂವಲ್ ಆಯ್ತಪ್ಪ, ಫಸ್ಟ್ ಜಾಗ ಕೆಲಸ ಮಾಡಿ, ಉಳ್ಕಿದ ಫಂಡ್ ಹೆಂಗೆ ಅವೈಲೇಬಲ್ ಇರ್ತೈತಿ ಮುಂದಿನ ಕೆಲಸ ಮಾಡಿ ಬಂತು.
ಹೇಗೆ ಮಾಡಿ ಲಘು ಮಾಡಿ ಸರ್. ನೀವು ಕೆಲಸ ವರ್ಕರ್ ಇದ್ರ ಅಂತೇಳಿ ನಾವು ಕೇಳಿಲ್ಲ ಸರ್ ಎಲ್ಲಾರ ಬಾಯಿಲಿಂತ ಮಾತಿಗೆ ಚಲೋ.
ನಾನು ಕಳಿಸ್ಬಿಟ್ಟೀನಿ. ಜನ ಹೆಸರು.